ನಮಸ್ಕಾರ ವೀಕ್ಷಕರೇ.
ನಮಸ್ತೆ ಸರ್.
ಸೊ ನಾವು ಲಾಸ್ಟ್ ಟೈಮ್ ಒಬ್ಬರ ಹತ್ರ ಮಾತಾಡಿದ್ದು ವಿಡಿಯೋಗಳು ನೀವು ನೋಡಿರ್ಬೋದು. ಈಗೇನು ಕೇರಳದಲ್ಲಿ ಘಟನೆ ಆಗೈತೆ, ಸುಮಾರು ಒಂದು ಗ್ರಾಮ ಅನ್ಬೋದು, ಒಂದು ಗ್ರಾಮದ ಮೇಲೇ ಗುಡ್ಡ ಕುಸಿದು ನೀರು ಹರಿದು ಸಾಕಷ್ಟು ಮನೆಗಳು ಮುಚ್ಚೋಗಿದೆ. ಸೊ ಎಷ್ಟು ಜನ ಹೋಗಿದ್ದಾರೆ ಅದರಲ್ಲಿ ಒಂದು ಪತ್ತೆ ಇನ್ನೂ ಮಾಡೋಕ್ಕಾಗ್ತಾ ಇಲ್ಲ. ಸೊ ಈಗ ಪ್ರೆಸೆಂಟು ಸೊ ಇತ್ತೀಚೆಗೆ ಈಗ ನಡೆದಿರೋ ಘಟನೆ. ಸೊ ಈ ಘಟನೆ ನಡೆಯೋಕ್ಕೂ ಮೊದಲು ತಿಳಿಸಿದ್ರು ಏನಂತ, ಈಗ ನಮ್ಮ ಕೊಡಗು ಭಾಗ ಇಲ್ಲ ಆ ಕಡೆ kerala ಭಾಗ ಆ ಸರೌಂಡಿಂಗು ಅಂತ ಹೇಳಿದ್ದು. ಸೊ ಹಾಗಾಗಿ ಇವಾಗ ಅದೇ ವಿಚಾರನ ಕ್ಲಾರಿಟಿಗೋಸ್ಕರ, ಯಾಕಂದರೆ ಇವ್ರಿಗೆ ಒಂದು ಸೂಚನೆ ಅದೇ ಥರ ಘಟನೆಗಳು ಇವ್ರಿಗೆ ಕಾಣಿಸಿತ್ತು ಅಂತ ಹೇಳಿದರು. ಸೊ ಇವಾಗೇನು ಅದು ನಡೆದಿರೋ ಘಟನೆ ಅದೇ ವಿಚಾರನೇ ಮಾತಾಡಿಸ್ತಾ ಇದ್ದೀನಿ. ಸರ್, ನೀವು ಹೇಳಿದ್ದು ಕ್ಲಾರಿಟಿ ಇವಾಗ ಅಲ್ಲಿ.
ಹ್ಞೂ
ಸೊ ನೀವು ಹೇಳಿದ ಮೇಲೆ ಮೋಸ್ಟ್ಲಿ ಒಂದು ಮೂ ನಾಲ್ಕು ದಿವಸ ಆದಲ್ಲಿ ಅದು ಘಟನೆ ಆಗೈತೆ, ಆಗಿದೆ.
ಹೌದು, ಒಂದು ವಾರದಲ್ಲೇ ಆಗಿದೆ ಸರ್. ಹ್ಞೂ
ಸೊ ಏನಂತ ಹೇಳಕ್ಕೆ ಬಯಸ್ತೀರಿ ಇದ್ರ ಬಗ್ಗೆ?
ಅದು ಏನಂದರೆ ನನಗೆ ಸ್ಕ್ರೀನ್ ತೋರಿಸ್ತಾರೆ ಸರ್. ಏನಂದರೆ ಈ ಈ ಭಾಗದಲ್ಲಿ, ಕೊಡಗು ಭಾಗದಲ್ಲಿ, ನಮಗೆ ಕರ್ನಾಟಕ, ತಮಿಳ್ನಾಡು, kerala ಅಂತ ಬರೋಲ್ಲ.
ಹ್ಞೂ
ಈ ಭಾಗದಲ್ಲಿ ಈ ರೀತಿ ಬೆಟ್ಟ ಇರುತ್ತೆ. ಬೆಟ್ಟದಿಂದ ಅದು ಕುಸಿದು ಬಂದು ಮನೆಗಳ ಮೇಲೆಲ್ಲ ಮಣ್ಣಾಗಿ ಹೊತ್ಕೊಂಡು ಹೋಗುತ್ತೆ. ಈ ರೀತಿ ನನಗೆ ಸ್ಕ್ರೀನ್ ತೋರಿಸಿದ್ರು. ಅದನ್ನು ಹೋದ ವಿಡಿಯೋದಲ್ಲಿ ಕೊಡಗಿನ ಸೈಡು ಅಂತ ಹೇಳಿದ್ದೀನಿ.
ಹ್ಞೂ
ಅದು ನನಗೆ ಗೊ ಇದು ವಾರದಲ್ಲಿ ಆಗ್ಬೋದು ಅಂತ ಹೇಳಿದ್ದೆ.
ಹೌದು, ಆದಷ್ಟು ಜಲ್ದಿ ಆಗುತ್ತೆ ಅಂತಲೇ ಹೇಳಿದ್ರಿ ನೀವು.
ಅದು ಇವಾಗ ಆಗಿದೆ ಸರ್. ಆದಷ್ಟು ಜಲ್ದಿ ಆಗಿ ಆಗುತ್ತೆ ಅಂತ ಹೇಳಿದೆ, ಆಗಿದೆ ಅದು. ಅದರಿಂದ ಕಾಲಜ್ಞಾನನ ಯಾರು ಸುಳ್ಳು ಅಂತ ತಿಳ್ಕೊಬೇಡಿ. ವೀರಬ್ರಹ್ಮೇಂದ್ರ ಗುರುಗಳು, ಅಮರ ಗುರುಗಳು, ನಮ್ಮ ಆಂಜನೇಯ ಸ್ವಾಮಿ, ಇವು ದೇವರು ಏನು kalagnana ಬರೆದಿಟ್ಟಿದ್ದಾರೆ ಅದೆಲ್ಲ ನಿಜನೇ ನಡೀತಿದೆ. ಅಂದರೆ ಈ ಇಂಗ್ಲೀಷ್ ಕ್ಯಾಲೆಂಡ್ರ್ ಇದೆಯಲ್ಲ, ಇದ್ರ ಪ್ರಕಾರ ನಾವು ಹೇಳೋಕ್ಕಾಗಲ್ಲ ಟೈಮನ್ನು. ಅವು ಸಂವತ್ಸರಗಳು ಬರ್ತವೆ. ಕ್ರೋಧಿನಾಮ ಸಂವತ್ಸರ, ಅದು ಆನಂದ ಸಂವತ್ಸರ ಅಂದ್ಬಿಟ್ಟು ಸುಮಾರು ಸಂವತ್ಸರಗಳಿವೆ. ಆ ಸಂವತ್ಸರ ಸಂವತ್ಸರಗಳ ಆಧಾರದ ಮೇಲೆ ಇದು ನಡೀತಿದೆ. ಇವಾಗ ಏನಂದರೆ ಒಂದು ಬೆಳೆ ಬರುತ್ತೆ. ಆ ಬೆಳೆ ಒಂದು ಜೋಳದ ಬೆಳೆ ಅಂತ ಇಟ್ಕೊಳ್ಳೋಣ. ಅದ್ರ ಕಟಾವು ಮಾಡೋರು ರೈತ, ರೈತನ ಅವ್ರನ್ನೇ ದೇವರು ಅಂತ ತಿಳ್ಕೊಳ್ಳೋಣ. ಇವಾಗ ರೈತ ಏನು ಮಾಡ್ತಾರೆ, ಕಟಾವು ಮಾಡೋಕ್ಕೆ ಎಲ್ಲನೂ ಆಯುಧ, ಪ್ರತಿಯೊಂದು ಮಿಷಿನರಿ ಎಲ್ಲನೂ ರೆಡಿ ಮಾಡ್ಕೋಬೇಕು.
ಹ್ಞೂ
ಅದಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊ ತಯಾರು ಮಾಡ್ಕೋಬೇಕು.
ತಯಾರು ಮಾಡ್ಕೊತಾರೆ.
ಅದೇ ರೀತಿ ಇವಾಗ ಆ ರೈತರಿಗೆ ಏನೇನು ಬೇಕು ಅವಶ್ಯಕತೆ ಮೈಂಡಲ್ಲಿ ಇಟ್ಕೊಂಡು ತಯಾರು ಮಾಡ್ಕೋತಾರಲ್ಲ, ಅದೇ ರೀತಿ ಇವಾಗ kalki ಭಗವಾನ್ ಸ್ವಾಮಿಯವರು ಬಂದು ಎಲ್ಲ ತಯಾರು ಮಾಡಿಕೊಂಡು ಇಟ್ಕೊಂಡಿದ್ದಾರೆ. ಕಾ ಟೈಮಿಂಗ್ಸ್ ಮಾತ್ರ ಹೇಳೋಕ್ಕಾಗಲ್ಲ. ಆರು ತಿಂಗಳಲ್ಲಿ ಆಗ್ಬೋದು, ಅಥವಾ ವರ್ಷದಲ್ಲಿ ಆಗ್ಬೋದು. ಇದು ಖಂಡಿತ ನಡಿಲೇ ನಡೀತದೆ. ಆವಾಗಿಂದ ಸುಮಾರು ತುಂಬ ಕತೆಗಳು ಹೇಳ್ತಿದ್ದೀರಾ, ಇದು ತುಂಬ ಕುಯ್ತಿದ್ದೀರಾ ಅಂತ ತಿಳ್ಕೊಂಡಿದ್ದೀರಾ. ಆದರೆ ಅದಕ್ಕೆ ಕ್ಷಮೆ ಇರಲಿ. ಅದು ಒಂದೊಂದು ವಿಷಯನೂ ವಿವರವಾಗಿ ತಿಳಿಸಿದ್ದೀನಿ, ಒಂದೊಂದು ವರ್ಡಲ್ಲೇ ಹೇಳ್ಬೋದಿತ್ತು. ಆದರೆ ಇವಾಗ ಅದನ್ನು ಕ್ಲಿಯರಿಟಿ, ಕೆಲವು ಕ್ಲಿಯರಿಟಿ ಕೊಡ್ತೀನಿ. ಅದರಲ್ಲಿ ನೀವು ಮೊನ್ನೆನೂ ತಿಳಿಸಿದ್ದೀನಿ, ಇದು ಬಂಗಾಳ ಬಂಗಾಳ ಕೊಲ್ಲಿಗೆ ಇದು ಬೀಳುತ್ತೆ ಉಲ್ಕೆ.
ಹೌದು ಹೌದು.
ಅದು ಬೆಂಕಿ ಉಂಡ ಅಂತ ನಮಗೆ ತೋರಿಸ್ತಾರೆ, ಅದು ಉಲ್ಕೆಯಾಗಿ ಇಲ್ಲಿ ಸೈನ್ಸ್ ಪ್ರಕಾರ ಉಲ್ಕೆ ಅಂತ ಹೇಳಿ ಅದು ಬೀಳೇ ಬೀಳುತ್ತೆ.
ಹ್ಞೂ ಹ್ಞೂ
ಆಮೇಲೆ ಇವಾಗ ಏನಂದರೆ ಯಾಗಂಡಿ ಬಸವಣ್ಣ ಇದ್ದಾರಲ್ಲ, ಅವ್ರಿಗೆ ನಮ್ಮ ಅಮರ ಗುರುಗಳು, ನಾನು ಅವ್ರಿಗೆ ನಮಸ್ ನಮಸ್ಕರಿಸುತ್ತಾ, veera bramhendra swamy ಅವರಿಗೂ ನಮಸ್ಕರಿಸುತ್ತಾ, ಆಂಜನೇಯ ಸ್ವಾಮಿ ಅವರಿಗೂ ನಮಸ್ಕರಿಸುತ್ತಾ, ನಮೋ ನಮಃ.
ಹ್ಞೂ ಹ್ಞೂ
ನನಗೆ ಅಸ್ಟ್ರೋ ಟ್ರಾವೆಲಲ್ಲಿ ಅಮರ ಗುರುಗಳು veera bramhendra swamy ಅವರೇ ಬಂದು ಕರ್ಕೊಂಡೋದರು.
ಹ್ಞೂ ಹ್ಞೂ
ಕರ್ಕೊಂಡೋಗಿ ಯಾಗಂಟಿ ದೇವಸ್ಥಾನ ಎಲ್ಲ ತೋರಿಸಿ, ಆಮೇಲೆ ಅದಕ್ಕೆ ಜೀವ ಕೊಡೋದು ಯಾವ ಥರ ಅಂತ ಜೀವ ಕೊಟ್ಟರು.
ಹ್ಞೂ ಹ್ಞೂ
ಬಿಳಿ ಬಣ್ಣದ ಬಣ್ಣ ಕೊಟ್ಟರು. ಆಮೇಲೆ ಆ ಬಸವನಿಗೆ ಏನು ಯಾವ ರೀತಿ ಇದೆ ಆ ಥರ ಕೊಟ್ಬಿಟ್ಟು ಬಸವನ ಮೇಲೆ ಕೈ ಇಟ್ಟರು, ಅದು ತಲೆನ ಅಲ್ಗಾಡಿಸ್ಬಿಟ್ಟು ಗುಟ್ರಾಗ್ತು ಸರ್.
ಸೊ ಆ ಥರ ಕಾಣಿಸಿದೆ ನಿಮಗೆ ಅಸ್ಟ್ರೋ ಟ್ರಾವೆಲ್.
ಆ ಬಸವ ಬೆಂಗಳೂರು ಬರುತ್ತಂತೆ.
ಎಷ್ಟು ದಿನಗಳಲ್ಲಿ ಇದು ನಡೆಯುತ್ತೆ?
ಅದೇ ನಾನು ಹೇಳಿದ್ನಲ್ಲ ಸರ್, ಕಾಲ ಸಂವತ್ಸರಗಳಲ್ಲಿ ಅವ್ರದ್ದು ನಮಗೆ ಗೊತ್ತಿಲ್ಲ, ಅದು ಸಂವತ್ಸರಗಳು ಅದರ ಪ್ರಕಾರ
ಗ್ಯಾರಂಟಿ ಅಂದರೆ ಇದು ತುಂಬ ಜಲ್ದಿ ಆಗುತ್ತಾ?
ಅಂತ ಸದ್ಯದಲ್ಲೇ ಆಗುತ್ತೆ ಸರ್. ಇವಾಗ ಇದು ಹೇಳಿದ್ದೀವಲ್ಲ ಜಮ್ಮು ಕಾಶ್ಮೀರದ್ದು ಆ ಕಡೆಯೂ ನಡೀತದೆ. ಅದರಲ್ಲಿ ಪಾಕಿಸ್ತಾನದವ್ರು ಬಾಂಬ್ ಹಾಕ್ ಹಾಕ್ತಾರೆ, ಯುದ್ಧ ಸ್ಟಾರ್ಟ್ ಆಗುತ್ತೆ ಅಂತ. ಅದು ಆಗುತ್ತೆ ಸರ್, ಬರೋ ವರ್ಷದಿಂದ ಆಗುತ್ತೆ ಅಂತ,
ಜಮ್ಮು ಕಾಶ್ಮೀರ ಪಾಕಿಸ್ತಾನದವರು ಬಾಂಬ್ ಹಾಕ್ತಾರೆ.
ಬರೋ ವರ್ಷದಲ್ಲಿ ಆಗುತ್ತೆ ಅಂತ ಹೇಳಿದ್ದಾರೆ ಸರ್, ಟ್ವೆಂಟಿ ಫೈವ್ ಇದರಲ್ಲಿ.
ಹ್ಞೂ
ಆಮೇಲೆ ಇದು ಚೈನಾದ್ದು ಹೇಳಿದ್ದೀವಲ್ಲ, ವಿಷಗಾಳಿ ಮುಖಾಂತರ ಹೋಗುತ್ತೆ ಅಂತ, ಅದು ಆಗುತ್ತೆ ಸರ್.
ಹ್ಞೂ
ಇದು ಪಾಯಿಂಟ್ಗಳು ಈಗ ಹೇಳ್ತಾ ಇದ್ದೀನಿ. ಆಮೇಲೆ ಆದಿಶೇಷ ಬಂದು ನೀರು ಕಾ ಇದು ಮಾಡ್ತಾರೆ ಅಂತ ಹೇಳ್ತಾ ಇದ್ನಲ್ಲ, ಅದು ಅವರು ನನಗೆ ಬೆಳೀತಾ ಇರೋದು ತೋರಿಸ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ
ತಾಮ್ರ ಕಲರಲ್ಲಿ ತುಂಬ ದೊಡ್ಡ ದೊಡ್ಡದಾಗಿ ಹಿಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಏನಂದರೆ ಚಿಕ್ಕದಿದ್ದವರು ಈ ಥರ ದಪ್ಪ ದಪ್ಪ ಆಗಿ ಹಿಗ್ತಾ ಇದ್ದಾರೆ ನೀರು ತಳ್ಳೋದಕ್ಕೆ, ಇದು ತೋರಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸನ್ಲೈಟು ಆಫ್ ಮಾಡ್ತಾರಂತೆ ಮೂರು ದಿನ.
ಅಂದರೆ ಸೂರ್ಯ ಮುಳುಗ್ ಅಂದರೆ ಸೂರ್ಯ ಕಾಣಲ್ಲ ಮೂರು ದಿನ.
ಸು ಕಾಣಲ್ಲ ಸರ್, ಉದಯ ಆಗಲ್ಲ.
ಇದು ಯಾವಾಗ ಅಂತ ಗೊತ್ತಾ?
ಇದೆಲ್ಲ ಒಟ್ಟಿಗೆ ನಡೀತಿದೆ ಸರ್. ನಾನು ಹೇಳಿದ್ನಲ್ಲ, ಒಂದು ಬೆಳೆ ಕಟಾವು ಮಾಡಬೇಕಾದ್ರೆ ರೈತರು ಹೆಂಗೆ ಹೆಂಗೆ ಮಾಡ್ಕೋತಾರೆ.
ಯಾರು ತೋರಿಸಿದ್ದು ಇದನ್ನು ಸ ಸೂರ್ಯ ಕಾಣದೇ ಇರೋ ಥರ?
ನಾವು veera bramhendra swamy. ಅಮರ ಗುರುಗಳಿಬ್ಬರು ಜೊತೆಯಲ್ಲೇ ಇದ್ದರು, ಅವರೇ ಹೇಳಿದ್ರು ಸರ್, Veera Brahmendra ಸ್ವಾಮಿನೇ ಇದೇ ಥರ ಆಗುತ್ತೆ ಅಂತ ತಿಳಿಸಿದ್ದಾರೆ.
veera bramhendra swamy. ಹ್ಞೂ ಈಗೇನು ಕೊಡಗುನಲ್ಲಿ ಆಯ್ತಲ್ಲ, ಇದನ್ನು ಯಾರು ತಿಳಿಸಿದ್ದು ನಿಮಗೆ?
ಹ್ಞೂ ಇವರೇ ಸರ್ ಸಿ ತಿಳಿಸೋದು.
Veera Brahmendra Swamy.
Veera Brahmendra Swamy ತಿಳಿಸ್ತಾರೆ, ಅಮರ ಗುರುಗಳು ತಿಳಿಸ್ತಾರೆ, ಇಲ್ಲದೆ ರಾಸಾರಿ ರವಾಣಿ ಮುಖಾಂತರ ಹೇಳ್ಬಿಡ್ತಾರೆ.
ಹ್ಞೂ ಹ್ಞೂ
ದೃಶ್ಯ ತೋರಿಸುವಾಗ ಆಶರೀರ ಮುಖ ವಾಣಿ ಮುಖಾಂತರ ಹೇಳಿಸ್ಬಿಡ್ತಾರೆ. ಆಮೇಲೆ ಇದಾದ ಮೇಲೆ ಈ ಪ್ರಳಯಗಳಾದ ಅದಕ್ಕೋಸ್ಕರನೇ ಅಲ್ಲಿಂದ ಏನಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂದರೆ, ಅವರು ನನಗೊಂದು ಕೆಲಸ ಕೊಟ್ಟಿದ್ದಾರೆ, ನಾನು ಅವರ ಸೇವಕನಾಗ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಆ ಕೆಲಸನ ನಾನು ನಿರ್ವಹಿಸಬೇಕು.
ಹ್ಞೂ
ಅದರಲ್ಲಿ ಕೆಲವರು ನೀವು ಬೈಕೊಳ್ತೀರ, ಅದು ನನಗೆ ದೇವ್ರ ಮೇಲೆ ಭಾರ ಹಾಕ್ಬಿಡ್ತೀನಿ.
ಹ್ಞೂ
ಕೆಲವು ಕಮೆಂಟ್ಗಳೆಲ್ಲ ತುಂಬ ನೋವಾಗುತ್ತೆ ನೋಡಿದಾಗ, ಅದು ಆ ಕ್ಷಣಕ್ಕೆ ನೋವಾಗುತ್ತೆ. ಆಮೇಲೆ ಅವ್ರ ಮೇಲೆ ಭಾರ ಹಾಕಿದಾಗ ಅವರೇ ನನಗೆ ಧೈರ್ಯ ತುಂಬಿ ಮತ್ತೆ ಹೋಗು ನೀನು ಅಂತ ಕಳಿಸ್ತಾರೆ ಸರ್. ಮನಸ್ಸಲ್ಲಿ ಧೈರ್ಯ ತುಂಬಿ ನೀನು ಮಾತಾಡು, ನಿನ್ನ ಕೆಲಸ ನೀನು ಮಾಡು, ನಾನು ಆಮೇಲೆ ನಾವು ಇದನ್ನು ಏನು ಮಾಡಬೇಕು ಮಾಡ್ತೀವಿ ಅಂತ ಒಂದು ಧೈರ್ಯ ಕೊಡ್ತಾರೆ. ಆ ಧೈರ್ಯದ ಮುಖಾಂತರ ಬಂದು ಮಾತಾಡ್ತೀನಿ ಸರ್. ಇದು ಲಾಸ್ಟ್ ಎಪಿಸೋಡ್ ಆಗ್ಬೋದು, ಇನ್ನು ಬರಲ್ಲ ನಾನು. ಮುಂದೆ ಅವ್ರು ಹೇಳ್ದ ಕೆಲಸಗಳನ್ನ ನಿರ್ವಹಿಸಬೇಕಾಯ್ತದೆ. ಆ ಕೆಲಸಗಳು ಸಣ್ಣ ಪುಟ್ಟದಾಗಿ ನಾನು ಗೌಪ್ಯವಾಗಿ ಮಾಡಬೇಕು. ಅದರಿಂದ ಇನ್ನು ಇದರಲ್ಲಿ ಏನು ತಪ್ಪು ಅಂತ ಏನಿಲ್ಲ, ನಾನು ಅವ್ರು ಏನು ತಿಳಿಸಿದ್ದಾರೆ ಅದನ್ನು ಮಾತ್ರ ಹೇಳೋದಕ್ಕೆ ಟ್ರೈ ಮಾಡಿದ್ದೀನಿ. ವರ್ಡ್ಗಳಲ್ಲಿ ಅಥವಾ ಮಾತಲ್ಲಿ ಒಂಚೂರು ಹೆಚ್ಚು ಕಮ್ಮಿ ಆಗಿರ್ಬೋದು. ಯಾಕೆಂದರೆ ನಾನು ಉಪವಾಸ ಪ್ರತಿಯೊಂದು ಸಾರಿನೂ ಉಪವಾಸ ಇದ್ದು ನಾನು ಮಾತಾಡ್ತೀನಿ. ಇವರು ಒಂದು ಸ್ವಲ್ಪ ನೀರು ಸ ಜ್ಯೂಸು ಹಣ್ಣುಗಳು ಕೊಟ್ಟಾಗ ಅದನ್ನು ಒಂಚೂರು ಸ್ಪೀಕರನ್ನು ಈ ಗಂಟಲು ರೆಡಿ ಮಾಡ್ಕೊಳ್ಳೋಕ್ಕೋಸ್ಕರ ಅದನ್ನು ತಗೊಂಡು ಮಾತಾಡಿದ್ದೀನಿ. ಇದರಿಂದ ಬೇಜಾರಾಗಿದ್ದರೆ ತಾವು ದಯವಿಟ್ಟು ಕ್ಷಮಿಸಿಬಿಡಿ ನೋ ವೀಕ್ಷಕರು. ಆಮೇಲೆ ನನಗೆ ಅವಕಾಶ ಕೊಟ್ಟ ನಮ್ಮ
Swadesh media.
Swadesh ಮೀಡಿಯಾದವ್ರಿಗೂ, ಅರವಿಂದ್ ಸರ್ ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು. ಆ ಸ್ವಾಮಿ ಮುಖಾಂತರ ಅವರು ಇದು ಈ ದೇವ್ರ ಮು ವಿಷಯಗಳನ್ನ ತಿಳಿಸೋದಕ್ಕೋಸ್ಕರನೇ ಈ ಚಾನಲ್ನ ಅವ್ರ ಮುಖಾಂತರ ಹುಟ್ಟಾಕಿದ್ದಾರೆ ಸ್ವಾಮಿಯವರು, kalki ಭಗವಾನ್ ಸ್ವಾಮಿ. ಆದರೆ ಭಕ್ತಾದಿಗಳು ನೀವು ಅರ್ಥ ಮಾಡಿಕೊಂಡು ಇದನ್ನು ನಂಬು ನಂಬಿಕೊಂಡು ಒಳ್ಳೆಯ ರೀತಿಯಲ್ಲಿ ಹೋದರೆ ಮುಂದೆ ಅನುಕೂಲ ಆಗುತ್ತೆ, ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ, ಇವಾಗ ಉದಾಹರಣೆ kerala ಅಲ್ಲಿ ಆಗಿರೋದಕ್ಕೆ ನಮಗೆ ತುಂಬ ನೋವಿದೆ, ಇಲ್ಲ ಅಂತಲ್ಲ. ಆದರೆ ಅದು ದೇವ್ರ ಕಾರ್ಯಗಳು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ಮಾತ್ರ ನಾವು ಹೇಳಬಲ್ಲೆ ಹೇಳಬಲ್ಲೆ ಅವರು ಎಷ್ಟು ತಿಳಿಸ್ತಾರೆ ಅಷ್ಟು ಮಾತ್ರ ಹೇಳ್ಬೋದು. ಅದನ್ನು ಮಿತಿ ಮೀರಿ ನಾನು ಯಾವುದು ಹೇಳೋಕ್ಕಾಗಲ್ಲ. ಇವ ನನಗೆ ಮುಂದಿನ ವಿಷಯ ಗೊತ್ತಿರಲ್ಲ, ಅವ್ರು ಯಾವ ಕ್ಷಣದಲ್ಲಿ ತಿರು ತಿಳಿಸ್ತಾರೆ ಅದನ್ನು ಇವ್ರಿಗೆ ಹೇಳಿರ್ತೀನಿ. ಒಂದಿನ ಬಂದು ಮಾತಾಡೋಣ ಅಂತ ಹೇಳ್ತಾರೆ, ಆವಾಗ ಬಂದು ಮಾತಾಡ್ತೀನಿ.
ಇದು ಧ್ಯಾನದಲ್ಲಿ ಬರ್ತಾ ಇದೆಲ್ಲನೂ ಗೋಚರ ಆಗುತ್ತಾ, ಇಲ್ಲ ನಿದ್ರೆಯಲ್ಲಿ ಕನಸಲ್ಲಿ ಬರುತ್ತಾ? ಯಾವ ರೀತಿ?
ಧ್ಯಾನ ಮುಖಾಂತರ ಸರ್.
ಅಂದರೆ ಎಷ್ಟೊತ್ತಿಗೆ ನೀವು ಧ್ಯಾನ ಕೂರ್ತೀರಾ?
ಬೆಳಿಗ್ಗೆ ಬೆಳಿಗ್ಗೆ ಎದ್ದು ನಾಲ್ಕು ಕಾಲರಿಂದ ಸರ್, ಒಂದೊಂದು ದಿನ ಮೂರು ಮುಕ್ಕಾಲ್ಗೂ ಹೇಳ್ತೀನಿ, ನಾಲ್ಕು ಗಂಟೆಗೆ ಹೇಳ್ತೀನಿ, ನಾಲ್ಕೂವರೆಗೆ ಹೇಳ್ತೀನಿ ಟೈಮಿಂಗ್ಸು. ಒಂದೊಂದು ದಿನ ಅಕಸ್ಮಾತು ನನಗೆ ನಿದ್ರೆ ಬಂದುಬಿಟ್ಟಿದ್ರೆ ಅವರೇ ಎಬ್ಬಿಸ್ತಾರೆ ಬಂದು. ಯಾವ ರೀತಿ ಅಂದರೆ, ಅದೇ ನಿಮಗೆ ಮೊದಲು ಹೇಳಿದ್ದೀನಿ, ತಿಳಿಸಿದ್ದೀನಿ, ಅದರಲ್ಲಿ ಯಾವ್ದಾದ್ರು ಒಂದು ಪ್ರಯೋಗ ಮಾಡಿ ಹೇಳಿಸ್ತಾರೆ. ಇಲ್ಲ ಅಂದರೆ ಬೆಳಗ್ಗೆ ಬೆಳಿಗ್ಗೆನೇ ಏನಾದರೂ ಒಂದು ಊಟದ ಥರ ತಗೊಬಂದು ಮಡಗ್ಬಿಟ್ಟು ಅದು ಸ್ಮೆಲ್ ಬರಂಗೆ ಮಾಡಿಬಿಡ್ತಾರೆ. ಆವಾಗ ಎದ್ದು ಬಿಡ್ತೀನಿ. ಆವಾಗ ಎದ್ದು ಹೋಗಿ ಸ್ನಾನ ಮಾಡ್ತೀನಿ. ಸ್ನಾನ ಮಾಡಿಬಿಟ್ಟು ಮಾಮೂಲಿ ಹೇಳಿದ್ದೀನಲ್ಲ ಮಂತ್ರಗಳು ಅವೆಲ್ಲ ಸ್ನಾನ ಮಾಡಬೇಕಾದ್ರೆ ಹೇಳ್ಬಿಟ್ಟು ಎಲ್ಲರನ್ನೂ ನೆನ್ಕೊಂಡು ಫಸ್ಟು ಸೂರ್ಯದೇವ ಅವ್ರಿಗೂ ನಮಸ್ಕಾರ ಮಾಡಿ, ಆಮೇಲೆ ನನಗೊಂದು ಬೆಡ್ಶೀಟ್ ಇದೆ, ಅದು ಬೆಡ್ಶೀಟು ಧ್ಯಾನಕ್ಕೋಸ್ಕರನೇ ಅದು ಬೆಡ್ಶೀಟ್ ಹಾಸಿ ಅದ್ರ ಮೇಲೆ ಅಮರ ಗುರುಗಳು ಅಲ್ಲಿ ಮನೋವತಿಯಿಂದ ದುಳ್ತ ತಂದಿದ್ದೀನಿ, ಅದನ್ನು ಹಚ್ಕೋತೀನಿ. ಮಂಜುನಾಥ ಸ್ವಾಮಿ ದುಳ್ತ ಇದೆ, ಅದನ್ನು ಹಚ್ಕೊಂಡು ಹಣೆಗೆ ಕೂತ್ಕೊಳ್ತೀನಿ. ಅದು ಅರಗಣ್ಣಿನ ಮುಖಾಂತರ ಅದನ್ನು ಮನಸ್ಸನ್ನು ಪ್ರಾಣಾಯಾಮ, ಕೆಲವು ಪ್ರಾಣಾಯಾಮ ಮಾಡಿ ಹತೋಟಿಗೆ ತಗೊಂಡು ಆಮೇಲೆ ಮಂತ್ರಗಳು ಹೇಳ್ತೀನಿ. ಆ ಮಂತ್ರಗಳೆಲ್ಲ ಹೇಳಾದ ಮೇಲೆ ಅವರು ಮನಸ್ಸು ಅದು ಒಂದು ಕೇಂದ್ರೀಕೃತ ಆಯ್ತದೆ. ಅದು ರೆಡ್ಡು, ಬ್ಲೂಯಿಶ್, ಯೆಲ್ಲೋ ಎಲ್ಲ ಮಿಕ್ಸಿಂಗ್ ಕಲರಲ್ಲಿ ಕಾಣ್ತಾ ಇರ್ತದೆ. ಆವಾಗ ಅವರು ಕನೆಕ್ಟ್ ಆಗ್ತಾರೆ ಬಂದು. ನಾವು ಯಾರು ಎಲ್ಲರನ್ನೂ ನೆಂದಾಗ ಅವ್ರಿಗೆ ಯಾರು ಇಷ್ಟ ಆಗುತ್ತೆ ಆ ದಿನ ಅದೇ ಅವ್ರು ಬಂದು ಕನೆಕ್ಟಾಗಿ ಕರ್ಕೊಂಡು ಹೋಗ್ತಾರೆ. ಇಲ್ಲ ಅಂದರೆ ಅವರು ದರ್ಶನ ಕೊಡ್ತಾರೆ. ಗು ಸ್ವಾಮಿ kalki ಭಗವಾನ್ ಸ್ವಾಮಿ, ವೆಂಕಟೇಶ್ವರ, ಶಿವಪ್ಪ, ಕೆಲವು ನನಗೆ ಧೈರ್ಯ ತುಂಬ್ತಾರೆ, ಖುಷಿ ಕೊಡ, ಆ ದಿನ ಖುಷಿ ಕೊಡಬೇಕು ನನಗೆ, ಅದಕ್ಕೇನಾದರೂ ಒಂದು ದೃಶ್ಯ ತೋರಿಸಿ ಖುಷಿ ಕೊಡ್ತಾರೆ. ಪುನಃ ಏನಾದರೂ ಹೇಳೋದಾದರೆ ಅವರು ಬಂದು ಇದೇ ಥರ ಆಗುತ್ತೆ ಅಂತ ಸ್ಕ್ರೀನ್ ಸಮೇತ ಸೇ ತೋರಿಸ್ತಾರೆ. ಅಶರೀರ ವಾಣಿ ಮುಖಾಂತರ ಕಿವಿಗೆ ಹೇಳ್ತಾರೆ.
ಹ್ಞೂ ಸೊ ಎಷ್ಟೊತ್ತಿಗೆ ಮುಗೀತದೆ ನಿಮ್ಮದು ಧ್ಯಾನ ಬೆಳಗ್ಗೆ? ಶುರು ಮಾಡ್ತೀರಾ?
ಆರು ನನಗೆ ಆರೂವರೆವರೆಗೂ ಮಾಡ್ತೀನಿ ಸರ್.
ಹಾಂ.
ನಾಲ್ಕೂವರೆಯಿಂದ ಹಿಡಿದು ಆರೂವರೆವರೆಗೂ ಆಯ್ತದೆ. ಎದ್ದು ಸ್ನಾನ ಎಲ್ಲ ಮಾಡಿ, ನಾನು ಟೈಮ್ ಎದ್ದ ತಕ್ಷಣ ಸ್ನಾನಕ್ಕೆ ಹೋಗಿ ಸ್ನಾನ ಮಾಡಿ ಅಲ್ಲಿಂದ ಬಂದು ಧೂಳ್ತ ಎಲ್ಲ ಇಕ್ಕೊಂಡು ಕೂತ್ಕೊಂಡಾಗ ಇದು ಸ್ಟಾರ್ಟ್ ಆಗುತ್ತೆ ಸರ್ ಧ್ಯಾನ.
ಹ್ಞೂ
ಟೈಮಿಂಗ್ಸ್ ನೋಡ್ಕೊಳ್ಳಲ್ಲ ನಾನು.
ಹಾಂ
ಒಂದು ದಿನ ಒಂದು ಗಂಟೆ ಆಗ್ಬೋದು, ಒಂದೂವರೆ ಗಂಟೆ ಟೈಮ್ ಆಗ್ಬೋದು.
ಹ್ಞೂ
ಟೈಮ್ ಇದ್ದರೆ ಎರಡು ಗಂಟೆನೂ ಮಾಡ್ತೀನಿ. ಒಂದು ದಿನ ಕಮ್ಮಿ ಆಯಿತು ಅಂದರೆ ರಾತ್ರಿ ಪುನಃ ನೈಟು ಸಂಜೆ ಐದೂವರೆಯಿಂದ ಆರೂವರೆ ಏಳು ಗಂಟೆವರೆಗೂ ಸಂಜೆನೂ ಮಾಡ್ತೀನಿ.
ಹ್ಞೂ
ಏನಾದರೂ ಮಿಸ್ಸು ಕಮ್ಮಿ ನನಗೆ ಧ್ಯಾನ ಮಾಡಿರೋ ಇವತ್ತು ಕಮ್ಮಿ ಅನ್ನಿಸ್ತು ಅಂದರೆ ಸಾಯಂಕಾಲನೂ ಮಾಡ್ತೀನಿ ಸರ್.
ಸೊ ಈ ರೀತಿ. ಸೊ ನೀವು ನಮ್ಮಲ್ಲಿ ದುಗ್ಗಪ್ಪ ಅವರು ಹಳೆ ವಿಡಿಯೋಗಳಲ್ಲಿ ಒಂದಷ್ಟು ವಿಚಾರ ಹೇಳಿರೋದನ್ನು ನೀವು ಗಮನಿಸಿ, ಅದರಲ್ಲಿ ಕೆಲವು ಸತ್ಯ ಇದೆ, ಬಟ್ ಅಲ್ಲಿ ಹೇಳಿರೋದು ಮಿಸ್ಟೇಕ್ ಆಗಿದೆ ಅಂತ ಹೇಳಿದ್ರಿ.
ಹ್ಞೂ
ಹೇಳಿರೋದು ಅಂದರೆ ಅದು ದಿನಗಳು ಈಗ ಏನು ಕ್ಯಾಲೆಂಡ್ರ್ ಇದೆ, ಈ ಕ್ಯಾಲೆಂಡ್ರಲ್ಲಿ ಲೆಕ್ಕ ಕೌಂಟಲ್ಲಿ ಹೇಳೋದು ಅಲ್ಲ.
ಹ್ಞೂ ಹ್ಞೂ
ಸೊ ಸಂವತ್ಸರಗಳು ಅದು ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಯಾವ ಥರ ಕೌಂಟ್ ಮಾಡ್ತಾರೆ ಆ ಥರದ್ದು ಕೌಂಟಲ್ಲಿ ಸೊ ಚೆಕ್ ಮಾಡಿದಾಗ ಅದಕ್ಕಿನ್ನ ಟೈಮ್ ಐತೆ ಅಂತೇಳಿ ಆ ಘಟನೆಗಳೆಲ್ಲ ಆಗ್ತವೆ ಅಂತಲೂ ನೀವು ಹೇಳಿದ್ರಿ.
ಹೌದು. ಹ್ಞೂ ಹ್ಞೂ
ಸೊ ಅದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡೋಣವಾ ಅವ್ರ ಬಗ್ಗೆ.
ಆಗುತ್ತೆ ಸರ್, ಅವ್ರು ಹೇಳಿರೋದು. ಹ್ಞೂ ಮಾತಾಡಿ ಸರ್.
ಸೊ ವೀಕ್ಷಕರೇ, ಇದು ಬೇಕಾಬಿಟ್ಟಿ ಏನು ವಿಚಾರ ಅಲ್ಲ, ತುಂಬ ಸಿಂಪಲ್ಲಾಗಿ ನಾವು ಕಾಮನಾಗಿ ಮಾತಾಡೋ ಥರನೇ ಐತೆ, ಬಟ್ ನಿಮ್ಗೆ ನೋಡೋಕ್ಕೆ. ಬಟ್ ಅಲ್ಲಿ ಅವ್ರಿಗೆ ಧ್ಯಾನದಲ್ಲಿ ಬಂದಿರೋ ವಿಚಾರಗಳನ್ನ ಅವ್ರು ಹೇಳ್ತಾವ್ರೆ. ಸುಮ್ಮನೆ ಬಂದು ಅವ್ರಿಗೇನೋ ಕನಸಲ್ಲ ಇಲ್ಲ ಇನ್ನೇನೋ ಒಂದು ಅವರು ಸೃಷ್ಟಿ ಮಾಡಿ ಹೇಳೋ ಥರ ಇಲ್ಲ, ಆ ಥರಕ್ಕೆ ನಾವು ಅವಕಾಶಗಳು ಕೊಡಲ್ಲ. ಹಾಗಾಗಿ ಅವ್ರಿಗೆ ಅದು ನೆನ ಅಂದರೆ ಧ್ಯಾನದಲ್ಲಿ ತೋಚಿರೋದು ಮತ್ತು ಅವ್ರ ವ್ಯಕ್ತಿತ್ವಗಳಲ್ಲಿ ಅವರಲ್ಲೇ ಸಾಕಷ್ಟು ಮಾರ್ಪಾಟುಗಳಿದ್ದಾವೆ. ಕೆಲವು ವಿಚಾರಗಳು ವಿಚಾರಗಳನ್ನ ನಿಬಂಧನೆ ಹೇಳಂಗಿಲ್ಲ ಅಂತೇಳಿ ಅವ್ರಿಗೆ ಇದಾಗಿದೆ. ಹಾಗಾಗಿ ಹೇಳೋಕ್ಕೆ ಸಾಧ್ಯ ಇರೋ ವಿಚಾರಗಳು ಹೇಳ್ತವ್ರೆ. ಸೊ ಅದು ಅಲರ್ಟ್ ಆಗಲಿ ಅಂತ ಅಷ್ಟೇ. ಬಟ್ ಎಲ್ಲಿ ಆಗುತ್ತೆ ಘಟನೆ ಅನ್ನೋದನ್ನು ಪಾಯಿಂಟ್ ಮಾಡಿ ಆ ಪ್ಲೇಸ್ನ ಹೇಳೋಕ್ಕಾಗಲ್ಲ. ಆ ಒಂದು ಭಾಗ ಈ ಭೂಭಾಗದಲ್ಲಿ ಈ ಥರ ತೊಂದರೆ ಆಗ್ಬೋದು ಅಂತ ಅವರು ಸೊ ಅವ್ರಿಗೆ ತೋರಿಸುತ್ತೆ.
ಹ್ಞೂ ಒಂದು ಪಾಯಿಂಟ್ ಮಾಡಿ ಹೇಳ್ಬೋದು ಅಷ್ಟೇ ಸರ್.
ಸೊ ಹಾಗಾಗಿ ಆ ವಿಚಾರಗಳನ್ನ ಸೊ ಒಂದು ವೇದಿಕೆ, ಹಾಗಾಗಿ ಇದು ಜನಕ್ಕೆ ರೀಚ್ ಆಗಲಿ, ತಿದ್ಕೊಳ್ಳೋರು ತಿದ್ಕೊಳ್ಳಿ, ಕೆಲವೊಂದು ಅನ್ಯಾಯಗಳು ಏನು ಸಮಾಜದಲ್ಲಿ ನಡೀತಾ ಇದೆ.
ನಾವು ಬಿಸ್ನೆಸ್ಗೋಸ್ಕರ ಈ ಕೆಲಸ ಮಾಡ್ತಾಯಿಲ್ಲ.
ಹ್ಞೂ
ನಾನು ಒಂದು ನನ್ನಿಂದ ನಾನು ದುಡಿದು ಅದರಲ್ಲಿ ನನ್ನ ಜೀವನ ಸಾಗಿಸ್ತೀನಿ ಹೊರತು ಹೊರಗಡೆಯಿಂದ ಇದ್ರ ಬಗ್ಗೆ ಒಂದು ರೂಪಾಯಿ ಏನಾದರೂ ಸಂಪಾದನೆ ಮಾಡೋಕ್ಕೆ ಹೋಗಲ್ಲ.
ಹೌದು.
ನಾವು ಯಾವುದೇ ರೀತಿ ಇದು ಮಾಡಲ್ಲ. ಜನಕ್ಕೇ ನಾನು ಯಾರು ಅಂತ ಸರಿಯಾಗಿ ಗೊತ್ತಿಲ್ಲ, ಆ ರೀತಿ ಬದುಕ್ತಾ ಇದ್ದೀನಿ.
ಸೊ ತುಂಬ ಕಷ್ಟ ಜೀವನ ಐತೆ ಅವ್ರದ್ದು. ಇವತ್ತಿಗೂ ಕೂಡ ತುಂಬ ಶ್ರಮಪಟ್ಟು ಜೀವನ ಮಾಡ್ತಾವ್ರೆ.
ನಾನು ಮೋಸ ಮಾಡೋಕ್ಕೆ ಹೋಗಿಲ್ಲ. ಮೋಸ ಮಾಡಬೇಕು ಅಂದಿದ್ರೆ ಇಷ್ಟೊತ್ತಿಗೆ ಬಿಸ್ನೆಸ್ ಮಾಡಿ ಬೆಂಗಳೂರಲ್ಲಿ ಮನೆಯೇ ತಗೋಬೋದಿತ್ತು, ಅದೆಲ್ಲ ಇದೆ ಇದೆ.
ಹ್ಞೂ
ಆದರೆ ನಾನು ಇವಾಗಲೂ ಕೂಡ ಒಂದು ಒಬ್ಬ ಪೆದ್ದನ ರೀತಿಯೇ ಬದುಕ್ತಾ ಇದ್ದೀನಿ.
ಹೌದು.
ಜಾಸ್ತಿ ಮಾತನ್ನೂ ಆಡೋಕ್ಕೆ ಹೋಗಲ್ಲ. ನನ್ನ ಕೆಲಸ ಮಾತಾಡೋ ಕೆಲಸ ಅಲ್ಲ, ಮೌನ ಜಾಸ್ತಿ ಇರ್ತೀನಿ. ಆಮೇಲೆ ಅದರಿಂದ ಸ್ವಲ್ಪ ಗಂಟಲು ಇದೆ ನಾನು ಮಾತು ಮಾತಾಡೋದು ಅಂದರೆ ಯಾರಾದರೂ ಫ್ರೆಂಡ್ಸು ಸಂಬಂಧಿಕರು ಬಂದರೆ ಅವ್ರ ಜೊತೆ ಒಂದು ನಾಲ್ಕು ಮಾತಾಡ್ತೀನಿ, ಅದು ಕಮ್ಮಿನೇ, ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ ಹೊರಗಡೆ.
ವಾಯ್ಸ್ ಸ್ವಲ್ಪ ಸ್ಲೋ ಇದೆ.
ಈ ಮೀಡಿಯಾದಲ್ಲೇ ಜಾಸ್ತಿ ಮಾತಾಡಿರೋದು ನಾನು. ದಯವಿಟ್ಟು ಅದರಿಂದ ನೋವಾಗಿದ್ದರೆ ಕ್ಷಮಿಸಿ.
ಸೊ ನೆಕ್ಸ್ಟು ನಮ್ಮ ದುಗ್ಗಪ್ಪ ಅವರು ಸೊ ಹೇಳಿರೋ ವಿಚಾರಗಳನ್ನ ಇವರು ಅಬ್ಸರ್ವ್ ಮಾಡಿ ಕೆಲವೊಂದಷ್ಟು ಅದರಲ್ಲಿ ಮಾತಾಡೋದಿದೆ, ಅವುಗಳನ್ನ ಮುಂದಿನ ವಿಡಿಯೋದಲ್ಲಿ ಮಾತಾಡ್ತೀವಿ ನಾವು. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ.